ಇಂದು ರಾಯಚೂರಿನ ಗ್ರಾಮೀಣ ಕ್ಷೇತ್ರ ವ್ಯಾಪ್ತಿಯ ಅಸ್ಕಿಹಾಳ್, ವಿಜಯನಗರ ಕ್ಯಾಂಪ್ ಮತ್ತು ಸೀತಾನಗರ ಕ್ಯಾಂಪ್ ಗ್ರಾಮಗಳಲ್ಲಿ ಪ್ರಭು ಶ್ರೀರಾಮನವಮಿ ಅಂಗವಾಗಿ ಶಾಸಕರು, ಕರ್ನಾಟಕ ಮಹರ್ಷಿ ವಾಲ್ಮೀಕಿ ನಿಗಮದ ಅಧ್ಯಕ್ಷರಾಗಿರುವ ಬಸನಗೌಡ ದದ್ದಲ್ರವರು ಶ್ರೀರಾಮ ಮಂದಿರಕ್ಕೆ ಭೇಟಿ ನೀಡಿ ನಾಡಿನ ಹಾಗೂ ಕ್ಷೇತ್ರದ ಜನತೆಗಾಗಿ ವಿಶೇಷ ಪೂಜೆ ಸಲ್ಲಿಸಿ ಆಶೀರ್ವಾದನ ಪಡೆದುಕೊಂಡರು. ಸಂದರ್ಭದಲ್ಲಿ ನಾಗೇಶ್ವರ ಶ್ರೀನಿವಾಸ್ ಕ್ಯಾಂಪ್, ಹನುಮೇಶ್ ಭಂಡಾರಿ, ಶಿವಪ್ಪ ನಾಯಕ್, ಉದಯ ನಾಯಕ್, ನರಸಿಂಹ ನಾಯಕ್, ಅಲ್ಕೂರು ಊರಿನ ಹಿರಿಯರು, ಮುಖಂಡರುಗಳು, ಸುತ್ತಮುತ್ತಲಿನ ಗ್ರಾಮಗಳ ಮುಖಂಡರು ಉಪಸ್ಥಿತರಿದ್ದರು. ಇನ್ನು ಭಕ್ತಾದಿಗಳು, ಗ್ರಾಮಸ್ಥರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ, ರಾಯಚೂರು.
ತಸ್ಮಾತ್ ಬ್ರಾಹ್ಮಣೇಭ್ಯೋ ವೇದಭ್ಯೋ ಮಹಾಂತೋ ಗೃಹ್ಣಂತು.